ಕಿನ್ನಿಗೋಳಿ ಸಮೀಪದ ದಾಮಸ್ಕಟ್ಟೆ ಬಳಿಯ ವೃದ್ಧ ದಂಪತಿಗಳನ್ನ ಮುಂಬೈಯ ವಂಚನಾ ತಂಡವೊಂದು digital arrest ಮೂಲಕ ಬೆದರಿಸಿ ಸುಮಾರು ಎಂಬತ್ನಾಲ್ಕು ಲಕ್ಷ ರೂಪಾಯಿ ವಂಚನೆ ಮಾಡಲು ಯತ್ನಿಸಿದ್ದು, ಬ್ಯಾಂಕ್ ಮ್ಯಾನೇಜರ್ ಹಾಗೂ Mulki ಪೊಲೀಸರ ಸಕಾಲಿಕ ಮಧ್ಯಪ್ರವೇಶದಿಂದ ಭಾರೀ ವಂಚನೆಯ ಕೃತ್ಯ ತಡೆಹಿಡಿಯಲ್ಪಟ್ಟಿದೆ. ಕಿನ್ನಿಗೋಳಿ ಸಮೀಪದ ದಾಮಸ್ಕಟ್ಟೆ ಕೊಲ್ಬೆಟ್ಟು ವೃದ್ಧ ದಂಪತಿಗಳಾದ ಎಂಬತ್ತಾರು ವರ್ಷದ ಬೆನೆಡಿಕ್ಟ್ ಫೆರ್ನಾಂಡಿಸ್ ಹಾಗೂ ಎಪ್ಪತ್ತೊಂದು ವರ್ಷದ ಲಿಲ್ಲಿ ಫೆರ್ನಾಂಡಿಸ್ ಅವರಿಗೆ ಮುಂಬೈ ಪೊಲೀಸರೆಂದು ಹೇಳಿ ವಂಚಕರು ಸೋಮವಾರ ಸಂಜೆ ಆನ್ಲೈನ್ ಮೂಲಕ ಬೆದರಿಕೆ ಹಾಕಿ ಮುಂಬೈನಲ್ಲಿ ಬ್ಯಾಂಕ್ ಅಕೌಂಟ್ನಿಂದ ನೀವು ಆರು ಕೋಟಿ ರೂಪಾಯಿ ಡ್ರಾ ಮಾಡಿದ್ದೀರಿ ಎಂದು ಸುಳ್ಳು ಹೇಳಿ ವೃದ್ಧ ದಂಪತಿಗಳ ನಕಲಿ ಆಧಾರ್ ಕಾರ್ಡ್ ತೋರಿಸಿ digital arrest ಬೆದರಿಕೆ ಹಾಕಿದ್ದಾರೆ. ಬಳಿಕ ನೀವು ಮನೆಯಿಂದ ಹೊರಗೆ ಬರಬೇಡಿ, ನಮ್ಮ ಸಿಬ್ಬಂದಿಗಳು ನಿಮ್ಮನ್ನ ಶೂಟ್ ಮಾಡುತ್ತಾರೆ, ಕೂಡಲೇ ನಮಗೆ ಹಣ ನೀಡಬೇಕು ಎಂದು ಬೆದರಿಕೆ ಹಾಕಿದ್ದಾರೆ. ಬಳಿಕ ವಂಚಕರು ಮತ್ತೆ ವೃದ್ಧ ದಂಪತಿಗಳನ್ನ ಬೆದರಿಸಿ ಕಿನ್ನಿಗೋಳಿಯ CanaraBank ನ ತಮ್ಮ ಖಾತೆಯಲ್ಲಿದ್ದ ಎಂಬತ್ನಾಲ್ಕು ಲಕ್ಷ ರೂಪಾಯಿಗಳನ್ನ ತಮ್ಮ ಖಾತೆಗೆ ವರ್ಗಾಯಿಸಬೇಕು ಎಂದು ಸೂಚನೆಯನ್ನ ನೀಡಿದ್ದಾರೆ. ಅವರ ಬೆದರಿಕೆಗೆ ಮಣಿದ ದಂಪತಿಗಳು ಮಂಗಳವಾರ ಕಿನ್ನಿಗೋಳಿ CanaraBank ಮ್ಯಾನೇಜರ್ ರಾಯ್ಸ್ಟನ್ ಅವರನ್ನ ಸಂಪರ್ಕಿಸಿ ನಮ್ಮ ಫಿಕ್ಸೆಡ್ ಖಾತೆಯಲ್ಲಿದ್ದ ಎಂಬತ್ನಾಲ್ಕು ಲಕ್ಷ ರೂಪಾಯಿ ಹಣವನ್ನ ಸೇವಿಂಗ್ಸ್ ಅಕೌಂಟ್ಗೆ ವರ್ಗಾಯಿಸಬೇಕು ಎಂದು ಹೇಳಿ ತುರ್ತಾಗಿ ಹಣ ಬೇಕು ಎಂದು ಹೇಳಿದ್ದಾರೆ. ಆಗ ಬ್ಯಾಂಕ್ ಮ್ಯಾನೇಜರ್ ಅವರಿಗೆ ಸಂಶಯ ಬಂದು ಯಾಕೆ ಎಂದು ಕೇಳಿದಾಗ ದಂಪತಿಗಳು ಬೆಂಗಳೂರಿನಲ್ಲಿ ಸೈಟ್ ತೆಗೆದುಕೊಳ್ಳಲು ಇದೆ ಎಂಬ ಹಾರಿಕೆಯ ಉತ್ತರವನ್ನ ನೀಡಿದ್ದಾರೆ. ಬುಧವಾರ ಬೆಳಗ್ಗೆ ವೃದ್ಧ ದಂಪತಿಗಳು ಬ್ಯಾಂಕ್ ಮ್ಯಾನೇಜರ್ಗೆ ಮತ್ತಷ್ಟು ಒತ್ತಡ ಹೇರಿ ತಮ್ಮ ಬ್ಯಾಂಕ್ ಖಾತೆಯಿಂದ ಸುಮಾರು ಎಂಬತ್ನಾಲ್ಕು ಲಕ್ಷ ರೂಪಾಯಿ ಹಣವನ್ನು ತೆಗೆದು ಆರೋಪಿಗಳ ಖಾತೆಗೆ ವರ್ಗಾಯಿಸಿದ್ದಾರೆ. ವೃದ್ಧ ದಂಪತಿಗಳ ನಡೆಯಿಂದ ಬ್ಯಾಂಕ್ ಮ್ಯಾನೇಜರ್ಗೆ ಮತ್ತಷ್ಟು ಸಂಶಯ ಉಂಟಾಗಿ ಕೂಡಲೇ Mulki ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಕೂಡಲೇ Mulki ಪೊಲೀಸರು ಕಾರ್ಯಪ್ರವೃತ್ತರಾಗಿ ನಿಮಿಷಾರ್ಧದಲ್ಲಿ ವೃದ್ಧ ದಂಪತಿಗಳ ಮನೆಗೆ ಧಾವಿಸಿದ್ದು, ಮನೆಯ ಒಳಗಡೆ ಪರಿಶೀಲಿಸಿದಾಗ digital arrest ಕೃತ್ಯ ಬಯಲಿಗೆ ಬಂದಿದೆ. ವೃದ್ಧ ದಂಪತಿಗಳು ತಮಗೆ ವಂಚಕರಿಂದ ಬಂದ ಬೆದರಿಕೆಯ ಬಗ್ಗೆ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದು, ಕೂಡಲೇ ಪೊಲೀಸರು ಹಾಗೂ ಬ್ಯಾಂಕ್ ಮ್ಯಾನೇಜರ್ ಕಾರ್ಯಾಚರಣೆ ನಡೆಸಿ ವಂಚಕರ ಖಾತೆಗೆ ವರ್ಗಾವಣೆಗೊಂಡ ಎಂಬತ್ನಾಲ್ಕು ಲಕ್ಷ ರೂಪಾಯಿ ಹಣವನ್ನ ತಡೆ ಹಿಡಿಯಲ್ಪಟ್ಟಿದ್ದು, ವಂಚಕರ ಭಾರೀ ವಂಚನಾ ಕೃತ್ಯ ಬಯಲಾಗಿದೆ. ಕಾರ್ಯಾಚರಣೆಯಲ್ಲಿ Mangaluru ಪೊಲೀಸ್ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಸೂಚನೆ ಮೇರೆಗೆ Mulki police inspector Manjunath B S ಹಾಗೂ ಸಿಬ್ಬಂದಿ ವರ್ಗ ಸಹಕರಿಸಿದ್ದಾರೆ.
ಹಣ ಬ್ಯಾಂಕಲ್ಲಿ ಎಫ್ ಡಿ ಇಟ್ಟಿದ್ದೇವೆ. ನಮಗೆ ಒಂದು ಸೋಮವಾರ ದಿವಸ ಸಂಜೆ ಐದುವರೆಗೆ ಕರೆ ಬರ್ತದೆ. ಕರೆ ಬಂದು ನಿಮ್ಮ ಎಕೌಂಟು ಅಲ್ಲಿ ಮುಂಬೈಯಲ್ಲಿ, ನವಿ ಮುಂಬೈಯಲ್ಲಿ ಹಣ ಆರು ಕೋಟಿ ಡ್ರಾ ಆಗಿದೆ ಅಂತ ನನ್ನ ಆಧಾರ್ ಕಾರ್ಡ್ ತೋರಿಸಿ ನಿಮ್ಮ ಮೇಲೆ ಎಫ್ ಐ ಆರ್ ಆಗಿದೆ, ಈಗ ನೀವು ಅರೆಸ್ಟ್ ಆಗ್ತೀರಿ, ನಿಮ್ಮ ಮನೆ ಸುತ್ತ ನಾವು ನಮ್ಮ ಸಿಬ್ಬಂದಿ ಉಂಟು, ಈಗ ಹೊರಗಡೆ ನಿಮಗೆ ಬರಲಿಕ್ಕಿಲ್ಲ, ಡೋರ್ ಲಾಕ್ ಮಾಡಿ ಈಗಲೇ, ಮತ್ತು ಹೊರಗೆ ಬರಬೇಡಿ, ಹೊರಗಿಂದ ಯಾರೂ ಮನೆಗೆ ಹೊರಗೆ ಬರುವುದಿಲ್ಲ, ಬರಲಿಕ್ಕಿಲ್ಲ, ಶೂಟ್ ಮಾಡ್ತಾರೆ ನಿಮಗೆ ಅಂತೇಳಿ ಭಯಪಡಿಸಿದರು. ನಾವು ಆ ಭಯದಿಂದ ನಾವು ಹೋಗಲಿಲ್ಲ ಎಲ್ಲಿಯೂ. ಮತ್ತು ನಮಗೆ ಮರುದಿವಸ ಪುನಃ ಹೇಳ್ತಾರೆ, ನೀವು ಈಗಲೇ ಬ್ಯಾಂಕಿಗೆ ಹೋಗಿ ನಿಮ್ಮ ಎಷ್ಟು ಹಣ ಉಂಟು ಅದನ್ನು ಅಕೌಂಟಿಗೆ ಹಾಕಿ ಅಂತ ಹೇಳ್ತಾರೆ. ನಾವು ಹೋಗಿ ಹಾಕು ಹಾಕುವಾಗ ಬ್ಯಾಂಕ್ ಮ್ಯಾನೇಜರ್ ತಡೆದರು, ಆದರೂ ನಾವು ಕೇಳಲಿಲ್ಲ, ಹಾಕಿದರು. ಹಾಕಿ ನಂತರ ನಾವು ಮನೆಗೆ ಬಂದು ಮರುದಿವಸ ಪುನಃ ಹೇಳಿದರು ನಮಗೆ, ಈಗಲೇ ಹೋಗಿ ಅಕೌಂಟಿಗೆ ಹಾಕಿ ಅಂತ ಹೇಳಿದರು. ಅದಕ್ಕೆ ಹೇಳಿದ್ದಕ್ಕೂ ಮ್ಯಾನೇಜರ್ ಕೇಳಲಿಲ್ಲ, ಹಾಕಲಿಲ್ಲ ಅವರು. ಮನೆಗೆ ಬಂದ ಮತ್ತೆ ಪುನಃ ಮನೆಗೆ ಬಂದೆವು ನಾವು.